ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯಗೆ ಕುಸುಮ ಅವರು ಯಾವುದೋ ವಿಷಯನ ಹೇಳೋಕೆ ಮುಂದಾಗ್ತಿದ್ದಾರೆ. ಅದರ ನಡುವೆ ಮರುದಿನಾನೇ ಇಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇಟ್ಕೊಂಡಿದ್ದಾರೆ. ಹಾಗಿದ್ರೆ ಶ್ರೇಷ್ಠ ಮತ್ತು ಭಾಗ್ಯ ಇರ್ತಕ್ಕಂಥದ್ದು ಅವ್ರ ಮನೇಲಲ್ವ, ಶ್ರೇಷ್ಠ ಮನೇಲ? ಏನಪ್ಪ ಇದು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠಗೆ ಕೆಲಸ ಮಾಡಿ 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 ಸಾಕಾಗ್ಬಿಟ್ಟಿದೆ. ಈ ಕಡೆ ಶ್ರೇಷ್ಠನ ಸೊಸೆ ಸೊಸೆ ಅಂತ ಹೇಳಿ ಮನೆ ಸೊಸೆ ಹೇಗಿರಬೇಕು, ಹಾಗಿರಬೇಕು, ಹೀಗಿರಬೇಕು, ಅಟ್ಲೀಸ್ಟ್ ಭಾಗ್ಯನಲ್ಲಿ ಒಂದು 50% ಆದರೂ ಇರಬೇಕಲ್ವಾ ಅಂತ ಹೇಳಿ ಶ್ರೇಷ್ಠನ ಹಿಗ್ಗಾಮುಗ್ಗ ಜಡಾಯಿಸ್ಬಿಟ್ಟಿದ್ದಾರೆ ಕುಸುಮ ಅವರು. ಈ ಕಡೆ ಭಾಗ್ಯ ಮಾಡ್ತಿದ್ದಂಥ ಪ್ರತಿದಿನದ ಕೆಲಸನೇ ಇಲ್ಲಿ ಶ್ರೇಷ್ಠಗೆ ನಿಜವಾಗ್ಲೂ ಒಂದು ದೊಡ್ಡ ಟಾಸ್ಕ್ ಆಗ್ಬಿಡ್ತ. ಈ ಕಡೆ ಪ್ರತಿದಿನದ ಅಡುಗೆ, ತಿಂಡಿ, ಪಾತ್ರೆ ತೊಳೆಯೋದು, ಮನೆ ಕ್ಲೀನ್ ಮಾಡೋದು, ಬಟ್ಟೆ ಒಗೆಯೋದೆ ಇಲ್ಲಿ ದೊಡ್ಡ ಕೆಲಸ ಆಗಿದೆ. ಇಲ್ಲಿ ಶ್ರೇಷ್ಠಗೆ ಕೂತ್ಕೊಳ್ಳೋಕೆ ಟೈಮ್ ಇಲ್ಲ, ನಿಂತ್ಕೊಳ್ಳೋಕೆ ಟೈಮ್ ಇಲ್ಲ. ಈ ಕಡೆ ಶ್ರೇಷ್ಠ ಅಂತೂ ರೆಬಲ್ ಆಗಿಬಿಡ್ತಾಳೆ. ಅದಕ್ಕಿಂತ ಮುಖ್ಯವಾಗಿ ಇಲ್ಲಿ ಶ್ರೇಷ್ಠ ಕೆಲಸ ಮಾಡಿ ಸುಸ್ತಾಗಿ ಅವಳು ಸ್ಟ್ರೈನ್ ಆಗಿ ಟಯರ್ಡ್ ಆಗಿ ರೆಬಲ್ ಆಗ್ತಿದ್ರೆ, ಈ ಕಡೆ ತಾಂಡವ್ಗೆ ಭಾಗ್ಯ ಮಾಡಿದ ಕೆಲಸನೇ ಉರ್ಕೊಳ್ಳೋ ಹಾಗೆ ಮಾಡ್ತದೆ. Because ಭಾಗ್ಯ ಮಾಡಿದ್ದೇನೂ ಇಲ್ಲ, ತಾಂಡವ್ ತಂದೆಗೆ ಒಂದು ಕಾರ್ ಕೊಡಿಸ್ಬೇಕು ಅಂತ ಯೋಚನೆ ಮಾಡಿದ್ದು. ಆಗ್ತಾನೆ ಆಕ್ಸಿಡೆಂಟ್ ಆದಾಗ ಅಪ್ಪನ್ನ ಕ್ಯಾಬಲ್ಲಿ ಕಳ್ಸೋಕ್ಕಾಗಲ್ವಾ, ಆಟೋದಲ್ಲಿ ಕಳ್ಸೋಕ್ಕಾಗಲ್ವಾ, ಸಂಪಾದನೆ ಮಾಡ್ತೀಯಾ, ಕೇರ್ ಮಾಡೋಕ್ಕಾಗಲ್ವಾ, ಅಪ್ಪ ಅಮ್ಮಂಗೆ ಏನಾದರೂ ಆದರೆ ಬಿಡೋದಿಲ್ಲ ಅಂತ ಹೇಳಿದ ತಾಂಡವ್ ಈ ಕಡೆ ಭಾಗ್ಯ ಯಾವಾಗ ಕಾರ್ನೇ ಕೊಡ್ಸೋಕೆ ನಿಂತರು ಅದನ್ನು ಸಹಿಸ್ಕೊಳ್ಳೋಕೆ ಒಪ್ಕೊಳ್ಳೋಕೆ ಆಗಲೇ ಇಲ್ಲ. Because ಮಗನ ಬಾಯಲ್ಲೇ ಬರಲಿಲ್ಲ ಕಾರ್ ತೆಗೆದುಕೊಳ್ಳೋದು. ನೋಡಿದ್ದು ಹೇಳಿದ್ದು ಜಸ್ಟ್ ಕ್ಯಾಬ್ ಬುಕ್ ಮಾಡೋದು, ಆಟೋ ಬುಕ್ ಮಾಡೋದು ಅಷ್ಟೆ. ಅದೇ ಕಾರಣಕ್ಕೆ ಯಾವಾಗ ಭಾಗ್ಯ ಕಾರನ್ನ ತೆಗೆಯೋಕೆ ಮುಂದಾದರೂ ಅದು ತಾಂಡವ್ನ ಕಣ್ಣನ್ನು ಕೆಂಪಾಗಿಸ್ಬಿಡತ್ತ. ಅದೇ ಕಾರಣಕ್ಕೆ ಉರ್ಕೊಂಡಂತಹ ತಾಂಡವ್ ಈ ಕಡೆ ಭಾಗ್ಯ ಮೇಲೆ ಕೆಂಡ ಕಾರ್ತಾರೆ. ನಾನು ನೋಡ್ತೀನಿ ಎಷ್ಟು ದಿನ ಇದೆಲ್ಲ ಅಂತ. ಏನು ಕಾರನ್ನ ನೋಡಿ ತೆಗೊಳ್ಳೋಷ್ಟು ಸುಲಭ ಅಲ್ಲ EMI ಕಟ್ಟೋದು. EMI ಕಟ್ಟಬೇಕಾಗತ್ತೆ, ಅದು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಎಷ್ಟು ದಿನ ನೋಡ್ತೀನಿ ಈ ಬ್ಲ್ಯಾಕ್ ಆ್ಯಂಡ್ ವೈಟ್ ಆಟ ಅಂತ ಹೇಳಿ ತಾಂಡವ್ ಹೇಳ್ತಿದ್ದಾರೆ. ಈ ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಆಟ ಅಂತ ಹೇಳಿದ್ರು ಕೂಡ ಭಾಗ್ಯ ಏನೂ ಮಾತಾಡ್ತಿಲ್ಲ. ಮಾವಂಗೆ ಇಷ್ಟ ಆಗೋ ಕಾರ್ ಯಾವುದು ಅಂತ ಮನೆಯವ್ರ ಜೊತೆ ಸೇರಿ ಸೆಲೆಕ್ಟ್ ಮಾಡ್ತಾರೆ. ತದನಂತರ ಈ ಕಡೆ ತಾಂಡವ್ ಅದೇ ಕಾರಣಕ್ಕೆ ಉರ್ಕೊಂಡು ಬಂದಿದ್ರೆ ಶ್ರೇಷ್ಠ ಕೆಲಸ ಮಾಡಿ ಮಾಡಿ ಸಾಕಾಗಿ ಉರ್ಕೊಂಡು ತಾಂಡವ್ ಹತ್ರ ಬರ್ತಾಳೆ. ಈ ಕಡೆ ತಾಂಡವ್ ಏನಿದು, ಏನಾಗ್ತದೆ ಈ ಭಾಗ್ಯ, ಯಾವುದೇ ಕಾರಣಕ್ಕೂ ನಿನ್ನನ್ನಂತೂ ನೆಮ್ಮದಿ ಆಗಿರೋದಕ್ಕೆ ಬಿಡುವುದಿಲ್ಲ, ಏನು ಮಾಡ್ತಿದ್ಯಾ, ಈ ಮನೆ ಮಗ ನಾನು, ಆದರೆ ಅವಳಿಗೆ ಹೆಚ್ಚಿನ ಬೆಲೆ ಅಂತ ಹೇಳಿ ಉರ್ತೋಗ್ತಾ ಇದ್ರೆ ಶ್ರೇಷ್ಠ ಬಂದಿದೆ, ನನಗೂ ಕೂಡ ಸಾಕಾಗಿದೆ ತಾಂಡವ್, ಈ ಮನೇಲಿ ಎಲ್ಲರೂ ಕೂಡ ಬೇಕು ಬೇಕು ಅಂತಾನೆ ಮಾಡ್ತಿದ್ದಾರೆ, ನಿಮ್ಮಮ್ಮ ಸೊಸೆ ಸೊಸೆ ಅಂತ ಅಂದ್ಕೊಂಡು ಇಡೀ ಮನೆ ಕೆಲಸ ಮಾಡ್ತಿದ್ದಾರೆ ಗೊತ್ತಾ, ನನಗಿದನ್ನೆಲ್ಲ ಮಾಡೋಕ್ಕಾಗಲ್ಲ, ನಾನು ರೆಸ್ಟ್ ಆಗಿರಬೇಕು, ನಾನು ಈ ಮನೆಗೆ ಬಂದಿದ್ದು ಆರಾಮಾಗಿ ನಿನ್ನ ಜೊತೆ ಇರಬೇಕು ಅಂತಾನೆ ಹೊರತು ಈ ಮನೆ ಕೆಲಸ ಮಾಡ್ಕೊಂಡಿರೋದಕ್ಕಲ್ಲ. ಏನು ಅನ್ಕೊಂಡಿದ್ದಾರೆ ಅವರು, ಮೆಷಿನ್ ಅಂತ ಅನ್ಕೊಂಡ್ಬಿಡ್ತಾರೆ, ಬೇಕು ಬೇಕು ಅಂತಾನೆ ಎಲ್ಲನೂ ಕೂಡ ಎಷ್ಟು ಜಡಾಯಿಸ್ತಿದ್ದಾರೆ ಗೊತ್ತಾ, ಎಷ್ಟು ಕಷ್ಟ ಕೊಡ್ತಿದ್ದಾರೆ ಗೊತ್ತಾ, ನನಗೂ ಕೂಡ ಮಾಡಿ ಮಾಡಿ ಸಾಕಾಗಿದೆ, ನಾನು ರೆಸ್ಟ್ ಆಗಿರಬೇಕು, ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕಾಗಿದೆ ಅಂತ ಶ್ರೇಷ್ಠ ಹೇಳ್ತಿದ್ರೆ, ಶ್ರೇಷ್ಠ ನಂದೇ ನನಗೆ ಸಾವಿರ ಆಗಿದೆ, ನನ್ನ ತಲೆನೋವು ಮೇಲೆ ನಿನ್ನ ತಲೆನೋವನ್ನ ತೊಗೊಂಡು ಬರಬೇಡ, ನನಗೆ ಸಾಕು ಸಾಕಾಗೋಗಿದೆ, ಸುಮ್ಮನೆ ಇದ್ಬಿಡು ಅಂತ ಕೈಗೆ ಸಿಕ್ಕಿದ ಸಾಮಾನ್ಯನ ಡಮಾನ್ ಅಂತ ಎಸ್ತಿ ಒಡೆದಾಕ್ಬಿಡ್ತಾರೆ ತಾಂಡವ್. ಈ ಕಡೆ ಒಂದು ಕ್ಷಣ ಶ್ರೇಷ್ಠನೇ ಚುಪ್ಪಾಗಬೇಕಾಗುತ್ತೆ, because Tandav Tandav ರೂಪನೇ ತಾಳ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ನೋಡು ಶ್ರೇಷ್ಠ, ನಾನು ನಿನ್ನ ಕರ್ಕೊಂಡು ಬಂದೆ, ಇರೋಕಾದ್ರೆ ಇರು, ಇಲ್ಲಿಂದ ಹೋಗು, ಸುಮ್ಮನೆ ನನ್ನನ್ನು ತಲೆ ತಿನ್ನಬೇಡ ನೀನು, ನೀನೇ ತಾನೇ ಈ ಮನೆಗೆ ಬರಬೇಕು ಅಂದಿದ್ದು, ಈ ಮನೆ ಸೊಸೆ ಆಗಿರಬೇಕು ಅಂದರೆ ಅಮ್ಮ ಹೇಳಿದ ಕೆಲಸನ ಮಾಡ್ಕೊಂಡಿರಬೇಕು, ಈ ಮನೆ ನಿಭಾಯಿಸಲೇಬೇಕಾಗುತ್ತೆ, ಇಲ್ಲ ಅಂದರೆ ನಿನ್ಗೆ ಆಗಲ್ಲ ಅಂತ ಹೇಳ್ಬಿಡು, ನನಗೆ ಆ ಸವಾಸನೂ ಕೂಡ ಸಾಕಾಗ್ಬಿಟ್ಟಿದೆ ಅಂತ ತಾಂಡವ್ ಹೇಳ್ತಿದ್ದಾರೆ. ಜೊತೆಗೆ ಸುಮ್ಮನೆ ಇಲ್ಲಿಂದ ಹೊರಡು ಅಂತ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಭಕ್ತನೆಲ್ಲ ಹೋಗೋದಕ್ಕೆ ಈ ಕಡೆ ತಾಂಡವ ಅವತ್ತು ಮನೆಯಿಂದ ಹೊರಗಡೆ ಹಾಕಿದ್ರು, ಇವತ್ತು ರೂಮಿಂದ ಹೊರಗಡೆ ದಬ್ಬಿದ್ದ ಈ ಕಡೆ ಲಾಕ್ ಹಾಕೋತಾರ. ಅಲ್ಲೇ ಪೂಜಾ ಸುಂದ್ರಿ ಅದಕ್ಕೆಲ್ಲ ಸಾಕ್ಷಿ ಆಗಿದೆ. ಈ ಕಡೆ ಬೇಕಿತ್ತ ನಿಂಗಿತ್ತು ಬೇಕಿತ್ತ ಮಗಳೇ ಅಂತ ಹೇಳಿ ಸಾಂಗ್ ಆಡೋದ್ರ ಮುಖಾಂತರ ಇಲ್ಲಿ ಶ್ರೇಷ್ಠನ ರೇಗಿಸ್ತಾ ಕಾಲಿಡಿತಾ ಇದ್ರೆ ಏನು ನಾಡ್ಕೋತಾ ಇದ್ದೀರಾ ಹಾಗೆ ಹೀಗೆ ಅಂತ ಶ್ರೇಷ್ಠ ಮತ್ತೆ ಅವ್ರ ನಡುವೆ ಜಟಾಪಟಿ ನಡೆಯೋಕೆ ಶುರು ಆಗೇ ಬಿಡುತ್ತೆ. ನೀನ್ಯಾಕೆ ಕುಂಬಳಕಾಯಿ ಕಳ್ಳ ಅಂತ ಹೆಗ್ಲು ಮುಟ್ಟು ನೋಡ್ಕೋತಾ ಇದೀಯ, ನನ್ನ ಅಕ್ಕನ ಬದುಕಿಗೆ ಬರ್ತೀಯಾ ನೀನು ಅಂತ ಹೇಳಿ ಪೂಜಾ ಹವಾಜ್ ಆಗ್ತಾ ಇದ್ರೆ ಆ ಕಡೆ ಕುಸುಮವ್ರು ಬಂದಿದ್ದೆ, ಏನಿದಲ್ಲ ಏನು ಗಲಾಟೆ ಮಾಡ್ತಿದ್ರ ಅಂದಾಗ ನೋಡಿ ಅತ್ತೆ ಅವರಿಬ್ರು ಸೇರ್ಕೊಂಡು ನಾನು ಹೇಗೆ ರೇಗಿಸ್ತಿದ್ದಾರೆ, ಆಡ್ಕೋತಿದ್ದಾರೆ, ಟೀಸ್ ಮಾಡ್ತಿದ್ದಾರೆ ಅಂತ ಅಂದಾಗ ಅವರೇನೋ ಮಕ್ಕಳು ಅವರೇನೋ ಆ ರೀತಿ ಆಡ್ತಾರೆ ಅಂತ ನೀನು ಅದೇ ರೀತಿ ಆಡ್ತೀಯಲ್ಲ, ಈ ಮನೆ ಸೊಸೆ ನೀನು ಹೇಗಿರಬೇಕು, ಮಕ್ಳುಗಳು ಆಡ್ತಾರೆ ಅಂದ್ರೆ ಅವ್ರ ಜೊತೆ ನೀನು ನಿಂತ್ಕೊಂಡು ಜಗಳ ಮಾಡೋದಲ್ಲ, ಸುಮ್ಮನೆ ಅವ್ರ ಜೊತೆ ಎಲ್ಲ ಜಗಳ ಮಾಡಬೇಡ. ಭಾಗ್ಯ ಹೇಗಿದ್ಲು, ಅವಳನ್ನ ಈ ರೀತಿ ಜಗಳ ಮಾಡ್ಕೊಂಡು ನಿಂತ್ಕೋತಾಳ ಎಲ್ಲರ ಜೊತೆ, ಅವಳಲ್ಲಿ ಇರೋದ್ರಲ್ಲ 50% ಆದರೂ ನೀನು ಕಲ್ತ್ಕೋಬೇಕಲ್ವ, ಸುಮ್ಮನೆ ಹೋಗು ಅಂತ ಹೇಳ್ತಿದ್ರೆ ಸರಿ ಆಯಿತು ಅಂತ ಹೇಳಿ ಶ್ರೇಷ್ಠ ಹೋಗೋಕೆ ನೋಡಿದ್ರೆ ಎಲ್ಲಿಗೆ ಹೋಗ್ತಿದ್ಯಾ ನೀನು ಅಂದಾಗ ಮಲ್ಕೊಳ್ಳೋಕೆ ಅತ್ತೆ ಅಂದಾಗ ಮಲ್ಕೊಳ್ಳೋದ, ಇನ್ನೂ ಕೂಡ ರಾಶಿ ಕೆಲಸ ಬಿದ್ದಿದೆ ಅಮ್ಮ, ಅಡುಗೆ ಮನೇಲಿ ಪಾತ್ರೆ ಇದೆ, ಎಲ್ಲನೂ ಕೂಡ ಕ್ಲೀನ್ ಮಾಡಬೇಕು, ಹಾಗೆ ಬಿಡೋಕ್ಕಾಗತ್ತ, ಜಿಡ್ಡೆಲ್ಲ ಇರತ್ತೆ, ಸುಮ್ಮನೆ ಹೋಗಿ ಅದನ್ನೆಲ್ಲ ತೊಳೆದು ಮಲ್ಕೋಬೇಕು ಅಂದಾಗ ಅದನ್ನು ಬೆಳಗ್ಗೆ ಕೂಡ ತೊಳಿಬಹುದು ಅಲ್ವಾ ಅತ್ತೆ ಅಂತ ಶ್ರೇಷ್ಠ ಹೇಳೋದಕ್ಕೆ ಏನಮ್ಮ ಹೇಳಿದೆ, ಬೆಳಗ್ಗೆ ತೊಳಿಬಹುದಾ, ಏನು ಅನ್ಕೊಂಡಿದ್ಯಾ ನೀನು, ಬೆಳಗ್ಗೆ ಎಲ್ಲ ಜಿಡ್ಡಿರುತ್ತೆ ಅದನ್ನೆಲ್ಲ ತೊಳೆಯೋದಾ, ಅದೆಲ್ಲ ನನ್ನ ಮನೇಲಿ ಸಾಧ್ಯನೇ ಇಲ್ಲ, ನನ್ನ ಮನೇಲಿ ಇರಬೇಕಂದ್ರೆ ನಾನು ಅನ್ಕೊಂಡಾಗೆ ಇರಬೇಕಾಗತ್ತೆ, ಅಟ್ಲೀಸ್ಟ್ ಬೇರೆ ಮನೆ ಥರ ನನ್ನ ಮನೇಲಿ ಇರೋಕ್ಕಾಗೋದಿಲ್ಲ, ನನ್ನ ಮನೇಲಿ ಸ್ವಲ್ಪ ಹೆಚ್ಚಿಗೆನೇ ಇರಬೇಕಾಗತ್ತೆ. ನೋಡು, ನೀನು ಈ ಮನೇಲಿ ಇರಬೇಕು, ಈ ಮನೆ ಸೊಸೆ ಆಗಿರಬೇಕು ಅಂದರೆ ನಾನು ಹೇಳೋದನ್ನೆಲ್ಲ ಮಾಡಲೇಬೇಕು. ಹೋಗೋ ಅಡುಗೆ ಮನೇಲಿ ಎಲ್ಲ ಜಿಡ್ಡಿನ ಪಾತ್ರೆಗಳಿದಾವೆ, ಅದನ್ನೆಲ್ಲ ತೊಳೆದು ಕ್ಲೀನ್ ಮಾಡಿ ನೀನು ಮಲ್ಕೋಬೇಕು. ಅದು ನಾಳೆ ಪೂಜೆ ಇದೆ, ನೆನಪಿದೆಯಾ ಅಲ್ವಾ, ಸತ್ಯನಾರಾಯಣ ಸ್ವಾಮಿ ಪೂಜೆ 4 ಗಂಟೆಗೆ ಎದ್ದೇಳಬೇಕಾಗುತ್ತೆ. ಪೂಜೆ ಆದಮೇಲೆ ಎಷ್ಟು ಕೆಲಸ ಇರುತ್ತೆ ಗೊತ್ತಾ? ಹೋ ನೀನು ಎದ್ದೇಳಲ್ಲ ಬಿಡು, ಪೂಜಾ ಸುಂದ್ರಿ ನೀವಿಬ್ಬರು ಕೂಡ ಸೇರ್ಕೊಂಡಿದ್ದೆ 4 ಗಂಟೆಗೆ ಮುನ್ನ 5 ನಿಮಿಷ ಮುನ್ನ ನೀವೆದ್ದು ಅವಳನ್ನು ಎಚ್ಚರ ಮಾಡಬೇಕಾಗುತ್ತೆ, ಅದು ನಿಮ್ಮ ಜವಾಬ್ದಾರಿ ಅಂತಾರೆ. ಏನಿದು ಅಂತ ಅಂತ ಪೂಜಾ ಹೇಳ್ತಿದ್ರೆ ಹೇಳ್ತಾ ಇದ್ದೀನಿ ಮಾಡಬೇಕು ಅಷ್ಟೇ ಅಂತ ಹೇಳ್ತಾರೆ. ಇದು ಯಾವ ಕರ್ಮನಪ್ಪ, ಇವಳನ್ನ ಎದ್ದೇಳ್ಸೋಕೆ ನಾವು ಎದ್ದೇಳ್ಬೇಕಲ್ಲ 4 ಗಂಟೆ ಮುಂಚೆ ಅಂತ ಪೂಜಾ ಸುಂದ್ರಿ ಅನ್ಕೋತಾರೆ. ತದನಂತರ ಶ್ರೇಷ್ಠ ಕರ್ಮಕಾಂಡ ಅಂತ ಹೋಗ್ತಿದ್ರೆ ಆ ಕಡೆ ಭಾಗ್ಯ ತನ್ನ ಮಕ್ಕಳ ಜೊತೆ ಸೆಲ್ಫಿ ಅಂತೆಲ್ಲ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. ಈ ಭಾಗ್ಯ, ನಾನು ಇಲ್ಲಿ ಕೆಲಸ ಮಾಡ್ತಿದ್ರೆ ನೀನು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ತಿದ್ಯಾ, ನೋಡ್ತಾ ಇರು ಏನು ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಈ ಕಡೆ ನನ್ನನ್ನೇ ಎಚ್ಚರ ಮಾಡ್ತೀರಾ ಹೋ, ನೀರು ಹಾಕಿ ಎಚ್ಚರ ಮಾಡ್ತೀರಾ? ಸಂಪಲ್ಲಿ ನೀರನ್ನು ಸ್ಟಾಪ್ ಮಾಡಿಬಿಟ್ರೆ ಹೇಗೆ ನೀರು ಬರುತ್ತೆ? ಹೇಗೆ ನೀವು ನನಗೆ ಬಕೆಟಲ್ಲಿ ನೀರು ಎರಚಿದ ಆರಾಮಾಗಿ ಮಲ್ಕೋಬೋದು ಅಂತ ಅಂದ್ಕೊಂಡಂಥ ಶ್ರೇಷ್ಠ ಹೋಗ್ಬಿಟ್ಟು ಸಂಪ್ ಆಫ್ ಮಾಡಿ ಮಲ್ಕೋತಾರೆ. ಬಟ್ 4 ಗಂಟೆಗೆ ಸರಿಯಾಗಿ ಸುಂದ್ರಿ ಮತ್ತು ಪೂಜಾ ಬಂದು 4 ಗಂಟೆ ಆಯಿತು ಎದ್ದೇಳ್ತಾರೋ, ನಾವು ಬಂದು ಎಚ್ಚರ ಮಾಡ್ತಿದ್ದೀವಿ ನೋಡು, ಹೇಗೆ ಅತ್ತೆ ಹೇಳಿದ ಕೆಲಸನ ಮಾಡ್ತಿದ್ದೀವಿ ಅಂತ ಪೂಜಾ ಹೇಳ್ತಿದ್ರೆ, ಏನು ಮಾಡಬೇಕು, ನಾನು ಇನ್ನೂ ಮಲ್ಕೋತೀನಿ ಅಂತ ಹೇಳ್ತಿದ್ದಾರೆ ಪೂಜಾ. ಸುಮ್ಮನೆ ಶ್ರೇಷ್ಠ ಸುಮ್ಮನೆ ಹೋಗಿ ಸ್ನಾನ ಮಾಡು ಅಂದಾಗ, ಹೋ ಸ್ನಾನ ಮಾಡೋದಾ, ಸ್ನಾನಕ್ಕೆ ನೀರು ಬಂದರೆ ತಾನೇ ಅಂತ ಅಂದ್ಕೊಂಡು ಸರಿ ಆಯಿತು ಅಂತ ಶ್ರೇಷ್ಠ ಹೋಗ್ತಾಳೆ. ಬಾತ್ರೂಮಲ್ಲಿ ನೀರೇ ಬರ್ತಿಲ್ಲ, ನೀರು ಬರ್ತಿಲ್ವಲ್ಲ ಹೇಗೆ ಮಾಡೋದು ಅಂದಾಗ, ನೀರು ಬರ್ತಿಲ್ಲ ಅಂದರೆ ಏನಂತೆ, ಇಲ್ಲೇ ನೀರು ಬರಬೇಕಾಗಿದೆಯಾ, ನೀರು ನಾವು ಕೊಡ್ತೀವಿ ಬಾ, ಎಲ್ಲೋದ್ರೂ ನೀರು ತೊಗೊಂಡು ಬಂದು ಸ್ನಾನ ಮಾಡ್ಬೋದು ಅಂತ ಪೂಜಾ ಶ್ರೇಷ್ಠನ ಕರ್ಕೊಂಡು ಬಂತು. ಇದು ಸಂಪು, ಹಳ್ಳೀಲಿ ಇದಿರತ್ತಲ್ವ ಬಾವಿ, ಅದೇ ರೀತಿ ಇದು ಕೂಡ. ಇಲ್ಲಿಂದ ಸಂಪಲ್ಲಿ ನೀರು ತೊಗೊಂಡೋಗಿ ಸ್ನಾನ ಮಾಡಮ್ಮ ನೀನು ಅಂತ ಹೇಳ್ತಾರೆ. ಮಾಡೋದಿಲ್ಲ ನಾನು ಅಂತ ಶ್ರೇಷ್ಠ ಹಠ ಮಾಡಿದ್ರೆ ಅತ್ತೆ ಅಂತ ಹೇಳಿ ಕರೀತಿದ್ದಾಗೆ ಬೇಡ ಬೇಡ ಅಂತ ಬಕೆಟ್ ಗಟ್ಟಲೆ ನೀರು ತೊಗೊಂಡು ಒಳಗಡೆ, ಯಪ್ಪ ಯಾರಿಗಪ್ಪ ಬೇಕಾಗಿತ್ತು, ಸುಮ್ಮನೆ ಟ್ಯಾಪಲ್ಲಿ ನೀರು ಬರ್ತಿತ್ತು, ಇದನ್ನು ನಾನೇ ಮಾಡ್ಕೊಂಡಲ್ಲ ಅಂದ್ಕೊಂಡಿದ್ದೆ, ತೊಗೊಂಡು ಬರ್ತಾರೆ. ಅಷ್ಟರಲ್ಲಿ ಭಾಗ್ಯ ಸ್ನಾನ ಮಾಡ್ಕೊಂಡು ಬಂದಿದ್ದಾರೆ. ಏನಿದು ನಿನ್ನ ಟ್ಯಾಪಲ್ಲಿ ನೀರು ಬರ್ತಿತ್ತಾ ಬಾತ್ರೂಮಲ್ಲಿ ಅಂದಾಗ, ಹೌದು ಯಾರೋ ಸ್ಟಾಪ್ ಮಾಡಿದ್ರು, ಆನ್ ಮಾಡಿದ್ರೆ ಸ್ನಾನ ಮಾಡ್ಕೊಂಡು ಬಂದೆ ಅಂದಾಗ, ಒಳ್ಳೆ ಕೆಲಸ ಮಾಡಿದೆ ನೀನು ಸದ್ಯ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಹೋಗ್ತಾರೆ. ಶ್ರೇಷ್ಠ ಆನ್ ಮಾಡಿರೋದು ಅಂತ ಭಾಗ್ಯ ಆಫ್ ಮಾಡಿದ್ದು ಶ್ರೇಷ್ಠ ಅನ್ನೋದು ಭಾಗ್ಯಗೆ ಗೊತ್ತಾಗೋದಿಲ್ಲ. ಫೈನಲಿ ಒಂದು ಒಳ್ಳೆ ಕೆಲಸ ಮಾಡಿದ್ಲಲ್ಲಪ್ಪ, ಆರಾಮಾಗಿ ಸ್ನಾನ ಮಾಡ್ಕೋಬೋದು ಅಂತ ಹೇಳಿ ಶ್ರೇಷ್ಠ ಹೋಗ್ತಾರೆ. ನಂತರ ಇಲ್ಲಿ ಕುಸುಮ ಅವರು ಬಂದಿದ್ದೆ ಭಾಗ್ಯ ಹತ್ರ, ಪೂಜೆ ಮಾಡೋಕ್ಕೆ ಹೋಗ್ತಿದ್ಯಾ ಭಾಗ್ಯ ಅಂದಾಗ, ಹೌದು ನಾಳೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ ಅಲ್ವಾ ಅತ್ತೆ, ಅದಕ್ಕೋಸ್ಕರ ಪೂಜೆ ಮಾಡಿ ಅಲಂಕಾರ ಮಾಡಲಿಕ್ಕೆ ಹೋಗ್ತಿದ್ದೀನಿ ಅಂದಾಗ, ಈಗ ಶ್ರೇಷ್ಠ ಈ ಮನೇಲಿದ್ದಾಳೆ, ಅಲ್ಲಿವರೆಗೂ ಇದು ನಮ್ಮ ಮನೆಯಲ್ಲ, ಈ ಪೂಜೆ ಆಗ್ತಿರೋದು ನಮ್ಮನೆ ಪೂಜೆ ಅಲ್ಲ, ಆ ಶ್ರೇಷ್ಠ ಈ ಮನೆಯಿಂದ ಹೋಗೋದಕ್ಕೆ ಏನು ಮಾಡಬೇಕು ಅದನ್ನು ಮಾಡಮ್ಮ ಅಂತ ಹೇಳ್ತಿದ್ದಾರೆ. ಫೈನಲಿ ಪೂಜಾ ದಿನ ಶ್ರೇಷ್ಠಗೆ ತುಂಬಾ ಕಾಟ ಕೊಟ್ಟು ಅವಳೇ ಮನೆ ಬಿಟ್ಟು ಹೋಗಬೇಕು, ಆ ರೀತಿ ಮಾಡಬೇಕು ಅಂತ ಭಾಗ್ಯ ಕುಸುಮ. ಅಷ್ಟೇ ಅಲ್ಲ, ಜೊತೆಗೆ ಇಲ್ಲಿ ತಾಂಡವ ನನ್ನ ಮಗನಿಗೂ ಕೂಡ ಶ್ರೇಷ್ಠ ಏನು ಭಾಗ್ಯ ಏನು ಅನ್ನೋದು ಅರ್ಥ ಆಗಬೇಕು, ಶ್ರೇಷ್ಠ ಸರಿಯಾದ ಜೋಡಿ ಅಲ್ಲ, ನೀನೇ ಸರಿ ಅನ್ನೋದು ಕೂಡ ಅವನಿಗೆ ಗೊತ್ತಾಗಬೇಕು, ಅವನ ತಪ್ಪಿನ ಅರಿವಾಗಬೇಕು ಅಂದರೆ ನಾವು ಏನು ಮಾಡಬೇಕು ಅದನ್ನು ಮಾಡಲೇಬೇಕು ಅಂದ್ಕೊಂಡಿದ್ದಾರೆ. ಹಾಗಿದ್ರೆ ಸತ್ಯನಾರಾಯಣ ಸ್ವಾಮಿ ಪೂಜೆ ದಿನಾನೇ ಇಲ್ಲಿ ತಾಂಡವ್ಗೆ ಶ್ರೇಷ್ಠ ಸಾವಾಸ ಬೇಡ ಅನಿಸಿ ಆತನೇ ಕಪ್ಪಾಳಕ್ಕೊಂದು ನಾಲ್ಕು ಬಾರಿಸಿ ಮನೆಯಿಂದ ಹೊರಗಡೆ ದಪ್ತಾರ. ಏನಾಗ್ಬೋದು, ಭಾಗ್ಯ ಶ್ರೇಷ್ಠ ಯಾವ ರೀತಿ ಶ್ರೇಷ್ಠನ, ಭಾಗ್ಯ ಕುಸುಮ ಯಾವ ರೀತಿ ಶ್ರೇಷ್ಠನ ಹೊರಗಡೆ ದಬ್ಬುವುದು?